Hi hi hi, thank you like join ಆಗಿದ್ದಕ್ಕೆ. ಡಿ ಬಾಸ್ ಅಂತ ಟೈಟಲ್ ಇಟ್ಟಿದ್ದೀರಾ, thank you. ಯಾರೋ ಗೊತ್ತಾಗಲಿಲ್ಲ, ಕನ್ನಡದಲ್ಲಿ ಮೆಸೇಜ್ ಮಾಡಿ. ಊಟ ಆಯಿತಾ? ಸಪೋರ್ಟ್ ಮಾಡಿ.
Hi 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 hi. Hi. Like ಕೊಡಿ, ಲೈಕ್ ಕೊಡದೆ ಹೋಗಬೇಡಿ. ನಿಮ್ಮ ಹೆಸರು ತಿಳಿಸಿ, ಕನ್ನಡದಲ್ಲಿ ಮೆಸೇಜ್ ಮಾಡಿ. ಹೈಡಲ್ಲಿರೋರು ಮೆಸೇಜ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್, ಊಟ ಆಯಿತು, ನಿಮ್ದಾಯ್ತಾ? ಅಕ್ಷ ಏನೋ ಗೊತ್ತಾಗ್ತಿಲ್ಲ ಯಾರಂತ. ಯು ಟಿ ಎ ಊಟ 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 ಊಟ. ಹಾಯ್ ಹಾಯ್. ವಾ ಬಂದ್ರಪ್ಪ ಬೆಣ್ಣೆ. ಎಲ್ಲಿ ಮಾಯವಾಗಿತ್ತು ಬೆಣ್ಣೆ? ಕರಗೋಗಿತ್ವಾ? ಇಲ್ಲ ಕಣಮ್ಮ, ಮಲಗಿಲ್ಲ. ಊಟ ಆಯಿತು, ನಿಂದಾಯ್ತಾ? ಏನೋ ಇವತ್ತು ಬೇಜಾರಾಗ್ತಾಯಿತ್ತು, ಹಂಗೆ ಲೈವ್ ಮಾಡಿದೆ. ನೀನೇನೋ ಮೌನ ಮಾಡ್ಕೊಂಡಮ್ಮ, ನಮ್ಮನ್ನೆಲ್ಲ ಮರ್ತುಬಿಟ್ಟೆ. ನಮ್ಮವ್ರು ಯಾರೂ ಬರ್ತಾ ಇರಲಿಲ್ಲ, ನಾನು ಲೈವ್ ಮೂವಿ ನಿಲ್ಲಿಸ್ಬಿಟ್ಟೆ, ವೀಡಿಯೋನೂ ನಿಲ್ಲಿಸ್ಬಿಟ್ಟೆ. ಇನ್ಸ್ಟಾ ರಿಪ್ಲೈ ಮಾಡಿ ಅದು ಯಾಕೋ ಗೊತ್ತಿಲ್ಲ ನನಗೆ, ಬರ್ತಾನೆ ಇಲ್ಲ ಓಪನ್ ಮಾಡೋಕ್ಕೆ. ನೀನು ಮೆಸೇಜ್ ಮಾಡಿದ್ದೆ, ಅದು ಓಪನೇ ಆಗ್ತಾಯಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಯಾರು ಮೆಸೇಜ್ ಮಾಡಿದರೂ ಓಪನ್ ಆಗ್ತಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ನಾನು ನಂಬರ್ ಕೊಟ್ಟಿದ್ದೀನಿ, ವಾಟ್ಸಪ್ಗಾದರೂ ಮಾಡಬೇಕಿತ್ತಪ್ಪ. ಗೊತ್ತಿಲ್ಲ ಅದು ಯಾಕೆ ಓಪನ್ ಆಗ್ತಾಯಿಲ್ಲ ಅಂತ. ಹಾಯ್ ಜಮಾಲ್ ಬ್ರದರ್, ಊಟ ಆಯ್ತಾ? ಮಂದಾಯಿತು, ನಿಮ್ದಾಯ್ತಾ? ಹೇಗಿದ್ದೀರಾ ಬ್ರದರ್? ಜಮಾಲ್ ಬ್ರದರ್ ಹಾಯ್ ಅಂತ ಇದ್ದಾರೆ. ಬೆಣ್ಣೆ ಹಾಯ್ ಹಾಯ್. ಹೊಸೊಬ್ರು ಬಂದವ್ರಿಗೆ thank you, like ಕೊಟ್ಟಿದ್ದಕ್ಕೆ thank you brother. ನೀನು ಬರ್ತೀಯ ಅಂದರೆ ಡೈಲಿ ಮಾಡ್ತೀನಪ್ಪ, ನೀವು ಯಾರೂ ಬರೋದೇ ಇಲ್ಲ, ನಮಗೂ ಬೇಜಾರಾಗ್ಬಿಡುತ್ತೆ, ಹಂಗಾಗಿ ಸುಮ್ಮನೆ ಆಗ್ಬಿಡ್ತೀನಿ. ಆಯಿತು, ಹಲೋ ಅಂತ ಇದ್ದಾರೆ, ಲೈಕ್ ಡನ್ ಅಂತ ಇದ್ದಾರೆ ಜಮಾಲ್ ಅಣ್ಣ. Hi hi hi, thank you, like join ಆಗಿದ್ದಕ್ಕೆ thank you. ಊಟ ಆಯಿತಾ ಅಂತ ಇದ್ದಾರೆ. ಯಾ ಬೆಣ್ಣೆ ಸಿಸ್ಟರಾ?
ಬೆಣೆ ಸಿಸ್ಟರ್ ಇದ್ದೀರಾ ಹೋದ್ರಾ? ಪ್ಲೀಸ್ ಅಪ್ಪ ನನಗೆ ಪ್ಲೇಲಿಸ್ಟ್ ಆನ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಊಟ ಆಯ್ ಆಯ್ತ್ರಿ ಆಯ್ತೇನ್ರಿ? ಹಾಂ ಆಯಿತು, ನಿಮ್ದು ಆಯಿತಾ? ನಿಮ್ಮ ಹೆಸರು? Thank you brother. Hi hi. ಹೆಸರು ಹಾಕ್ರಿ, ನಿಮ್ಮ ಹೆಸ್ರುಗಳು ಹಾಕ್ರಿ. ಹಾಯ್ ಎಸ್ ಎಸ್ ಅವರೇ, ಕಲರ್ಫುಲ್ಲಾಗಿ ಬಂದಿದ್ದೀರಾ. ಹಾಯ್ ಹಾಯ್. ಊಟ ರೀ ಮೇಡಮ್? ಆಯಿತು ಬ್ರದರ್, ಗಿಚ್ಚ ಬ್ರದರ್. ಅಬ್ಬಾ, ಅಂತೂ ಇಂತೂ ನೆನೆಸ್ಕೊಂಡಿದ್ದೀರಾ ನಮ್ಮನ್ನೆಲ್ಲ. ಓ, ನೀವು ಇವತ್ತು ಬಂದಿದ್ದೀರಲ್ವಾ? ಮೋನೋ ಹೋಯ್ತಾ ಗಿಚ್ಚ ಬ್ರದರ್, ಬ್ಲೂ ಬಂತ ನೋಡಿ. Hi hi. Basavaraj Bibi ಅವರು ಹಾಯ್ ಹಾಯ್. ಹಾಯ್ ಹೂವಿನಿ ಅಂತ ಬಂದರು ರಾಜೇಶ್ ಬ್ರದರ್. ಅಪ್ಪ ನೆನ್ಸ್ಕೊಂಬಂದಿದ್ದಾರಪ್ಪ ಎಲ್ಲರೂ. ಏನು ಕಾಣ್ತಿಲ್ಲ ನಮ್ಮದು ಫೇಸ್ ಲೈವ್ ಎಲ್ಲ. ಲೈಕ್ ಕೊಡಿ ಪ್ಲೀಸ್, ಹಾಗೆ ಹೋಗ್ಬೇಡಿ ಯಾರೂ, ಲೈಕ್ ಕೊಡಿಪ್ಪ. ನನ್ನ ಹೆಸರು ಸಿದ್ದಪ್ಪ ಅಂತ. ನನಗೆ ಇಂಗ್ಲೀಷ್ ಬರಲ್ವಾ ಮೇಡಮ್? ಇಲ್ಲ ಇಲ್ಲ. ಬೆಣ್ಣೆ ಎಲ್ಲಿ ಹೋಗ್ಬಿಟ್ಲ ಅಂತ. ಮತ್ತೆ ಹೆಂಗ ಅದೀರಿ ನೇತ್ರ ಮೇಡಮ್? ಹಂಗ ಇದ್ದೀವ್ರಿ ಸರ, ಹೆಂಗೋ ಇದ್ದೀವಿ. ನಿಮ್ದೆಲ್ಲ ಮೌನ ಆಯ್ತಾ? ಎಲ್ಲ ಮರ್ತು ಬಿಟ್ಟಿದ್ದೀರಿ ಬಿಡ್ರಿ ನಮ್ಮನ್ನೆಲ್ಲ ನೀವು. ಪ್ಲೀಸ್ ಲೈಕ್ ಕೊಡಿ, ಯಾರೆಲ್ಲ ಬಂದಿದ್ದೀರಾ ಲೈಕ್ ಕೊಡಿ. ಹಳೆ ಫ್ರೆಂಡ್ಸ್ ಎಲ್ಲ ಮೋನೋ ಮಾಡ್ಕೊಂಡು ನಮ್ಮನ್ನೆಲ್ಲ ಮರ್ತು ಬಿಟ್ಟಿದ್ದಾರೆ, ಏನು ಮಾಡೋದು. ಹಾಯ್ ಅಕ್ಕ ಅಂತ ಬಂದರು. ಹಾಯ್ ಹಾಯ್ ಜಮಾಲ್ ಬ್ರದರ್, ಏನು ಯೋಚನೆ ಮಾಡ್ತಾ ಇದ್ದೀರಾ? ತುಂಬ ದಿನ ಆಗಿತ್ತು ರೀ ನಿಮ್ಮ ಧ್ವನಿ ಕೇಳದೆ. ಹೌದಾ? ಓಹೋ, super. Hi hi, thank you. ಹೊಸಬ್ರು ಬಂದವರಿಗೆ thank you. ಹಾಗೆ ಲೈಕ್ ಕೊಡಿ, ನಿಮ್ಮ ಹೆಸರುಗಳನ್ನು ತಿಳಿಸಿ. ಲೈಕ್ ಕೊಡಿ ಪ್ಲೀಸ್, ಲೈಕ್ ಕೊಡಿ. ಅಕ್ಕ ಯಾವುದು ನಿಮ್ಮ ಊರು? ನಮ್ಮದು ಕೊಪ್ಪಳ ನೋಡ್ರಿ. ಎಲ್ ಡಿ ಅವ್ರಿ ಹಾಯ್ ಹಾಯ್. ಲೈಕ್ ಕೊಡಿ, ಲೈಕ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಬರುತ್ತೆ ಪ್ಲೀಸ್. ಎಷ್ಟು ಜನ ಬಂದ್ರಿ, ನಾಲ್ಕೇ ಲೈಕ್ ಇದಾವೆ ನೋಡಿ, ಎಷ್ಟು ಜನ ಬಂದಿದ್ರಿ.
ಮುಂಚೆಯಿಂದ ಚಾನಲ್ ಡಿಲೀಟ್ ಆಯಿತು ರೀ, ಹಾಗಾಗಿ ನಿಮ್ಮ ಚಾನಲ್ ಹೋಗಿತ್ತು. ಹೌದಾ? ಅದೇ ಡಿ ಪಿ ಹೆಸರು ಅದೇ ಇಟ್ಟಿದ್ದೀರ ಹಂಗೆ, ಗಿಚ್ಚ ಸಾಂಗ್ಸ್ ಅಂತ. Like done ರೀ. Thank you thank you brother, thank you. ಹ್ಞೂ, ಯಾಕೆ ಏನಾಯ್ತದು? ಅದು ನಿಮ್ಗೆ ಚೆನ್ನಾಗಿತ್ತಲ್ವಾ, ಡಿಲೀಟ್ ಯಾಕಾಯಿತು? ಈ ಚಾನಲ್ ಮಾಡಿ ಈಗ ಎಂಟು ತಿಂಗಳು ಆಯಿತು ರೀ ಅಷ್ಟೆ. ಹೌದಾ? ಅಂದರೆ ಅದು ಯಾಕೆ ಡಿಲೀಟ್ ಆಯ್ತು ಅಂತ ನಾನು ಕೇಳ್ತಾ ಇದ್ದೀನಿ, ಯಾಕೆ ಏನಾಯಿತು? ಮತ್ತು ನನ್ನ ಚಾನಲ್ಗೆ ಹೆಂಗೆ ಬಂದ್ರಿ ನೀವು? ಸರ್ಚ್ ಮಾಡಿದ್ರಾ ಅಥವಾ? ವಾಚ್ಲೆಸ್ ಆಗ್ತಾ ಇತ್ತು, ನಾನೇ ಡಿಲೀಟ್ ಮಾಡಿ. ಅಯ್ಯೋ, ಅದು ಆಗ್ತಾ ಇರುತ್ತೆ ಲೆಸ್ಸು, ನೀವು ಅದನ್ನ ಯಾಕೆ ಡಿಲೀಟ್ ಮಾಡಕ್ಕೆ ಹೋದ್ರಿ? ಕಷ್ಟಪಟ್ಟಿದ್ದೆಲ್ಲ ಮಾಡಿ ಯಾಕ್ರಿ ಹಾಳು ಮಾಡ್ಕೊಂಡ್ರಿ? ನಮ್ಮದು ಲೆಸ್ ಆಗ್ತಾ ಇದೆ, ಏನು ಮಾಡೋದ? ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಅದು ಹಳೆ ವೀಡಿಯೋಗಳು ಓಡ್ತಾ ಇದ್ದಾವೆ, ಹಂಗಾಗಿ ಸ್ವಲ್ಪ ಬರೋದು ಸ್ವಲ್ಪ ಲೆಸ್ ಆಗೋದು ಆಗ್ತಾ ಇದೆ. ನೋಡಬೇಕು, ಏನಾದರೂ ಒಂದು ವೀಡಿಯೋ ಹಾಕೋಕು ಅಂತ ಅಂದ್ಕೊತೀನಿ, ಬಟ್ ಆಗ್ತಾ ಇಲ್ಲ ಅಷ್ಟೆ. ಬೇಜಾರಾಗ್ತಾ ಇದೆ, ಹಂಗಾಗಿ ಸುಮ್ಮನೆ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊತಾ ಇಲ್ಲ. ಇನ್ನು ಮೋನ ಆಗಲ್ವಾ ನಿಮ್ಮದು? ಅಯ್ಯೋ ನೋಡೋಣ, ಆಗಲಿ, ನನ್ನ ಪ್ರಯತ್ನ ನಾನು ಬಿಡಲ್ಲ ಅಷ್ಟೆ. ಅಂದರೆ ನನ್ನ ವೀಡಿಯೋ ಜಾಸ್ತಿ ಆಗಿಬಿಟ್ಟಿದೆ, ವೀಡಿಯೋಗಿನ ಅಷ್ಟು ವಾಚ್ ಅವರ್ ಇಲ್ಲ ನಂದು, ಅದಕ್ಕೆ ವೀಡಿಯೋ ಹಾಕೋಕೆ ಬೇಜಾರು. ಓಡೋದೂ ಇಲ್ಲ, ಆಯ್ತಾ ಏನೂ ಇಲ್ಲ. ಯಾವ ಎಂತೆಂಥವ್ರು ಓಡ್ತವೆ, ಸುಮ್ಮನೆ ಖಾಲಿ ಪೀಲಿ ಮಾಡಿದವರು ನಮ್ಮವೆಲ್ಲ ಓಡಲ್ಲ. ಏನು ರೊಕ್ಕ ಕೊಟ್ಟು ಮಾಡಿಸ್ಕೊಂತಾರೋ ಏನೋ ನನಗಂತೂ ಗೊತ್ತಿಲ್ಲಪ್ಪ. ಇರಿ ಇರಲಿ, ಇರ್ಲಾರ್ದೊಂದು ಅಂತಂದೇಳಿ ಹಾಕ್ತಾರಲ್ಲ, ಅಂಥವ್ರೇ ಓಡೋದು ಜಾಸ್ತಿ. ಆಯಿತಾ? ಸೂಪರ್. ಅತ್ತೆ ಏನು ಊಟ? ಓ, ಇವ್ರು ಯಾರಪ್ಪ ಅತ್ತೆ ಅಂತ ಬಂದರು, ಡಾಕ್ಟರ್ ಅಂತ. ಹಾಯ್ ಹಾಯ್, ಊಟ ಆಯಿತು, ನಿಮ್ದಾಯ್ತಾ?
ಹಾಗೆ ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಏನು ಟೆಕ್ನಿಕ್ ಉಪಯೋಗಿಸಿದ್ರಿ ನನಗೂ ಹೇಳಿ, ನಾವು ಆ ಟೆಕ್ನಿಕ್ ಉಪಯೋಗಿಸೋಣ. ಇನ್ನೇನಿಲ್ಲ, ನಾನು ಟೈಲರಿಂಗ್ ಇದು ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಳಕ್ಕೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಮಾಡಬೇಕು. ಒಂದು ಪ್ಲ್ಯಾನಲ್ಲಿದ್ದೀನಿ, ಆ ಪ್ಲ್ಯಾನ್ ಸಕ್ಸಸ್ ಆಯ್ತಂದರೆ ಕಂಟಿನ್ಯೂಸ್ ವೀಡಿಯೋ ಹಾಕ್ತೀನಿ ಅದನ್ನು. ತುಂಬ ದಿನ ಆಗಿತ್ತು ರೀ ನೇತ್ರ ಮೇಡಮ್ ನಿಮ್ಮ ಲೈವ್ಗೆ ಬಂದಿಲ್ಲ. ನಾನೇ ಮಾಡಿಲ್ಲ, ನೀವೆಲ್ಲಿ ಬರ್ತೀರ ಹೇಳಿ. ಅವಾಗ ಸ್ವಲ್ಪ ದಿನ ಮಾಡಿದೆ, ಆಮೇಲೆ ಮಾಡಲಿಲ್ಲ. ರೊಟ್ಟಿ ಜುನುಕ ಬನ್ನಿ ಊಟ ಮಾಡ್ರಿ ಎತ್ತಿ. ಆಯಿತು ಆಯಿತು, ನಮ್ಮದು ಆಯಿತು, ನೀವು ಊಟ ಮಾಡಿ, ನಾವು ಚಪಾತಿ ಮಾಡಿದ್ವಿ. ಏನು ಟೆಕ್ನಿಕ್ ಉಪಯೋಗಿಸಿದಾರ ಹೇಳ್ರಿ ಗಿಚ್ಚ ಬ್ರದರ್. ನಮ್ಮ ಚಾನಲ್ ಒಂದು ಸ್ವಲ್ಪ ಮೌನ ಮಾಡಿಕೊಡಿ ನಮ್ಮದು. ಯವಿ ಈ ಹಾಳಾದ ನಿದ್ದೆ. ಅಯ್ಯೋ ದೇವ್ರೆ, ಒಂದು ಸ್ವಲ್ಪ ಹೊತ್ತು ಮಾಡ್ತೀನಿ ನಾನು, ಭಾಳ ಹೊತ್ತು ಮಾಡಲ್ಲ. ಟೆಕ್ನಿಕ್ ಏನಿಲ್ಲ ರೀ, ಮೊಹರಂ ಸೀಸನ್ ಸಾಂಗ್ ಜಾಸ್ತಿ ವ್ಯೂಸ್ ಬಂತು, ವಾಚ್ ಅವರ್ ಕೂಡ ಕಂಪ್ಲೀಟ್ ಆಯಿತು. ಓ ಹೌದಾ? ಹ್ಞೂ ಹ್ಞೂ ಹ್ಞೂ. ಮತ್ತೆ ನಿಮ್ಮ ಪಾಪು ಹೇಗಿದ್ದಾರೆ? ನಿಮ್ಮ ಹಾಂ ಎಲ್ಲರೂ ಆರಾಮಾಗಿದ್ದಾರೆ. ಮಲಗಿದ್ದಾಳೆ ಅವಳು, ಎಲ್ಲರೂ ಮಲಗಿದ್ದಾರೆ. ಎಲ್ರಿಗೂ ಸ್ವಲ್ಪ ಹಂಗೆ ಶೀತ, ಜ್ವರ, ಕೆಮ್ಮು, ನೆಗಡಿ ದಿನ ಒಬ್ಬೊಬ್ರಿಗೆ ಬರ್ತಾ ಇದ್ದಾವೆ ಹಂಗೆ.
ನಾನು ಇನ್ನು ಸೀರೆ ತೊಗೊಂಡಿದ್ದೀನಿ, ಅದಕ್ಕೆಲ್ಲ ಚಿಕ್ಕ ಮಕ್ಕಳ ಲಂಗ ಬ್ಲೌಸು ಎಲ್ಲ ಹೊಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನಾಗತ್ತೆ, ಅದನ್ನು ಹೊಲಿದು ಮಾರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಂ, ಹವಾಮಾನ ಸರಿ ಇಲ್ಲ, ಆ ರೀತಿ ಮಾರಬೇಕು ಅಂತ ಅಂದ್ಕೊಂಡೀನಿ. ಬಟ್ ಇನ್ನೂ ಅದಕ್ಕೆಲ್ಲ ಲೈನಿಂಗ್ ತರಬೇಕು, ಅವಕ್ಕೆಲ್ಲ ಮೆಟೀರಿಯಲ್ಸ್ ಐತಿ ತರಬೇಕು, ಆಗ್ತಾಯಿಲ್ಲ. ಹೌದು. ಹಾಯ್ ಹಾಯ್, ಪ್ರಯತ್ನ ಮಾಡಿ ಯಾವುದು ಬಿಡಬೇಡ. ಅದೇ ಪ್ರಯತ್ನ ಮಾಡ್ತಾಯಿದ್ದೀನಿ. ಈಗ ಸೀರೆ ಎರಡು ಸೀರೆ ತರಿಸಿಟ್ಟಿದ್ದೀನಿ, ಅದಕ್ಕೆ ಲೈನಿಂಗು ಅದಕ್ಕೊಂದು ಸ್ವಲ್ಪ ಮೆಟೀರಿಯಲ್ಸ್ ತರಬೇಕು. ಹಂಗಾಗಿ ಸುಮ್ಮನೆ ಇದ್ದೀನಿ, ದುಡ್ಡಿಲ್ಲ ಈಗ. ಸ್ವಲ್ಪ ಅಡ್ಜಸ್ಟ್ ಆಗಿಂದೆ ಹೋಗಿ ತೊಗೊಂಬರ್ಬೇಕು. ಹೈಡಲ್ಲಿರೋರು ಮೆಸೇಜ್ ಮಾಡಿರಿ. ಮತ್ತೆ ಊಟ ಮಾಡಿಕೊಂಡು ಲೈವ್ ಸ್ಟಾರ್ಟ್ ಮಾಡಿರೋದಾ ಮೇಡಮ್? ಹಾಂ, ಊಟ ಮಾಡಿಕೊಂಡೇ ಮಾಡಿದೆ. ಇದು ಯಾರೋ ಇಂಗ್ಲೀಷಲ್ಲಿ ಕಮೆಂಟ್ ಹಾಕಿದ್ದಾರೆ, ಕನ್ನಡದಲ್ಲೇ ಮೆಸೇಜ್ ಮಾಡಿ. ಈಗೆಲ್ಲ ಏನೇ ತೊಗೊಂಡು ಮಾಡಿದರೂ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತಲ್ಲ ಬ್ರದರ್, ಹಂಗಾಗಿ ಸ್ವಲ್ಪ ಹಂಗೆ ಇದ್ದಿದ್ದಾಗ ಮಾಡಿಕೊಂಡ್ರೆ ಮೆಲ್ ಸ್ವಲ್ಪ ತಡ ಆಗ್ವಲ್ದಕ್ಕ ನೀಟಾಗಿ ಮಾಡ್ಕೋಬೇಕನ್ನೋದು ನಂದು. ಕನ್ನಡದಲ್ಲಿ ಮೆಸೇಜ್ ಮಾಡಿ. ಹೌದು ರೀ ಮೇಡಮ್. ಹಾಂ, ಏನಾದರೂ ಐಡಿಯಾ ಕೊಡಿ ನೀವು ಕೂಡ. ಕನ್ನಡದಲ್ಲಿ ಮೆಸೇಜ್ ಮಾಡಿ. ಏನು ಕಾಣಿಸಲ್ಲ ನಮ್ಮ ಲೈವಲ್ಲಿ, ಏನು ಕಾಣಿಸಲ್ಲ. ಕನ್ನಡದಲ್ಲಿ ಮೆಸೇಜ್ ಮಾಡಿ.
ಕನ್ನಡ ಕನ್ನಡ ಎನಿ ಕುಣಿದಾಡುವುದೆನ್ನದೆ ಕನ್ನಡ ಎನಿಕೆ ನಿಮರುವುದು. ಕಾಣ ಕಾಮನ ಬಿಲ್ಲನು ಕಾಣುವ ಕವಿಯನು ತೆಕ್ಕನೆ ಮೈ ಮುರಿಯುವನು ಕನ್ನಡದಲ್ಲಿ. ಹೌದು, ಕನ್ನಡ ಮೆಸೇಜ್. ಗಿಚ್ಚ ಬ್ರದರ್, ಏನು ಮಾಡ್ತಾ ಇದ್ದೀರಾ? ಮೆಸೇಜ್ ಮಾಡಿ. ಲೈಟ್ ಇಲ್ವಾ? ಇಲ್ಲ, ಲೈಟ್ ಇಲ್ಲ, ಹೋಗಿದೆ. ಟೈಲರಿಂಗ್ ವಿಡಿಯೋ ಹಾಕಿ ಮೇಡಮ್. ಹಾಂ, ಟೈಲರಿಂಗ್ ವಿಡಿಯೋನಾ? ಅದು ವಿಡಿಯೋ ಮಾಡ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಹಂಗಾಗಿ ನಾನು ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ಹಾಯ್, ಊಟ ಆಯಿತಾ? ಹಾಂ, ಆಯಿತು, ನಿಮ್ದು ಆಯಿತಾ? ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಪ್ಪ. ಇಷ್ಟು ಜನ ಬಂದಿದ್ರೆ ಪ್ಲೀಸ್ ಲೈಕ್ ಕೊಟ್ಟಾದರೂ ಹೋಗಿ, ಹಾಗೆ ಹೋಗಬೇಡಿ. ನಾಳೆ ಒಂದು ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸ್ಟ್ಯಾಂಡ್ ತಗೊಳ್ಳಿ ಬಂದು. ಅದೇ ಸ್ಟ್ಯಾಂಡ್ ಇದೆ, ಅದು ಒಂದು ಇದು ಮುರಿದೋಗಿದೆ, ಅದು ಹಂಗಾಗಿ ನನಗೆ ಸಮಸ್ಯೆ ಆಗ್ತಾ ಇರೋದು.
ನೀರು ಬಿಸಿ ಐತಿ ನೋಡು.
ಔಷಧಿ ಹಾಕಿದಿಲ್ಲ,
ಸಂತು ಕೊಟ್ಟಿದ್ದು ಬಾಕಿ ಐತಿ.
ಅದು ಇವತ್ತು ಕೊಟ್ಟಿದ್ದಲ್ಲ, ಇವತ್ತು ಕೊಟ್ಟಿದ್ದು ಹಾಕ್ಬಾರ್ದಿತ್ತು ನೀನು.
ಹಂಗಿಟ್ಟಿರ್ತೀವಿ.
ಬೇಡ ಬಿಡಿ, ಕೊಡೋದು ಬೇಡ. ಗಿಚ್ಚ ಬ್ರದರ್ ಇದ್ದೀರಾ? ನಮ್ಮದು ಕೊಪ್ಪಳ.